ಜೀವನದಲ್ಲಿ ಎಲ್ಲರೂ ಯಶಸ್ವಿಯಾಗುವುದಿಲ್ಲ. 100ರಲ್ಲಿ 90% ಜನ ಸಕ್ಸಸ್ ಆಗುವುದಿಲ್ಲ. ಇದಕ್ಕೆ ಕಾರಣ ಏನೆಂದರೆ, ಮನುಷ್ಯನಿಗೆ ನಾಳೆಯ ತನಕ ಸಮಯ ಇದೆ ಎಂದು ತನಗೆ ತಾನೇ ಅಂದುಕೊಳ್ಳುವುದು. ಇದೇ ಮನುಷ್ಯನ ಅವನತಿಗೆ ಮುಖ್ಯವಾದ ಕಾರಣ. ಸಮಯ ಬೇಕಾದಷ್ಟು ನಮಗೆ ಅವಕಾಶ ಕೊಡುತ್ತದೆ, ಆದರೆ ಮನುಷ್ಯನಿಗೆ ಸಮಯದ ಅವಶ್ಯಕತೆ ಬೇಕಾಗಿರುವುದಿಲ್ಲ. ರೈಲು ಹೋದ ನಂತರ ಟಿಕೆಟ್ ತಗೊಳ್ಳೋ ಹಾಗೆ ಸಮಯ ಎಲ್ಲವನ್ನು ಮೀರಿದಾಗಲೇ ಮನುಷ್ಯನಿಗೆ ಎಚ್ಚರವಾಗುತ್ತದೆ. ಇದೇ ಕಾರಣದಿಂದಾಗಿ ಮನುಷ್ಯರಲ್ಲಿ 90% ಜನ ತಮ್ಮ ಜೀವನದಲ್ಲಿ ಸಕ್ಸಸ್ ಆಗುವುದಿಲ್ಲ. ಆದರೆ ಇನ್ನು 10% ಜನರು ತಮ್ಮ ಜೀವನದಲ್ಲಿ ಸಕ್ಸಸ್ ಕಾಣುತ್ತಾರೆ. ಅವರು ಮಾತ್ರ ಏಕೆ ಸಕ್ಸಸ್ ಕಾಣುತ್ತಾರೆ ಅಂದರೆ, ಅವರ ಲೈಫಲ್ಲಿ ಯಾವುದೇ ಕೆಲಸಗಳು ಬಂದರೂ ಅದನ್ನು ಆವಾಗಲೇ ಮಾಡುತ್ತಾರೆ. ಇದರಿಂದ ಅವರು ಸಮಯದ ತಕ್ಕಂತೆ ಸಮಯವನ್ನು ಉಳಿತಾಯ ಮಾಡಿ ಉಳಿದ ಸಮಯದಲ್ಲಿ ಬೇರೆ ರೀತಿಯ ಕೆಲಸಗಳನ್ನು ಮಾಡುತ್ತಾರೆ. ಯಾವುದೇ ಕೆಲಸಗಳನ್ನು ಅವರು ಮುಂದೆ ಹಾಕುವುದಿಲ್ಲ. ಅದಕ್ಕೆ 10% ಜನರು ಮಾತ್ರ ಲೈಫಲ್ಲಿ ತುಂಬ ಸಕ್ಸಸ್ ಆಗುತ್ತಾರೆ. ಇದಕ್ಕೆ ಕಾರಣ ಏನೆಂದರೆ, ಅವರ ವ್ಯಕ್ತಿತ್ವ ಹೇಗಿರುತ್ತೆ ಎಂದರೆ, ಯಾವುದಾದರೂ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಎಲ್ಲದರ ಬಗ್ಗೆನೂ ಬಹಳ ಎಚ್ಚರದಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಜೀವನದಲ್ಲಿ ನಿಮಗೆ ಸಕ್ಸಸ್ ಸಿಗಬೇಕಂದ್ರೆ ಈ 6 ವಿಷಯಗಳನ್ನು 3 ತಿಂಗಳು ಫಾಲೋ ಮಾಡಿ. ಮೊದಲನೆಯದು ಹಾರ್ಡ್ ವರ್ಕ್. ಯಾವುದೇ ಕೆಲಸದಲ್ಲಿ ನಾವು ಉನ್ನತ ಸ್ಥಾನವನ್ನು ಏರಬೇಕಾದರೆ ಆ ಕೆಲಸದಲ್ಲಿ ನಿಯತ್ತು ಇರಬೇಕು, ಕೆಲಸದ ಮೇಲೆ ಪ್ರೀತಿ ಇರಬೇಕು ಮತ್ತು ಆ ಕೆಲಸದ ಮೇಲೆ ಹಾರ್ಡ್ ವರ್ಕ್ ಮಾಡಬೇಕು. ಅಂದಾಗ ಮಾತ್ರ ನಾವು ಯಶಸ್ಸು ಗಳಿಸಲು ಸಾಧ್ಯವಾಗುತ್ತದೆ. ತಾಳ್ಮೆ. ಮನುಷ್ಯನಿಗೆ ಒಂದು ಹೊತ್ತು ಊಟ ಇಲ್ಲದಿದ್ದರೂ ನಡೆಯುತ್ತೆ, ಆದರೆ ತಾಳ್ಮೆ ಎನ್ನುವುದು ಬಹಳ ಮುಖ್ಯ. ಮನುಷ್ಯನಿಗೆ ತಾಳ್ಮೆ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡುತ್ತಾನೆ. ನಮ್ಮನ್ನು ಆಡಿಕೊಂಡು ನಗುವವರು ಮುಂದೆ ತಾಳ್ಮೆಯಿಂದ ನೀವು ಮಾಡಬೇಕಾದದನ್ನು ಮಾಡಿ ತೋರಿಸಿ. ನಗುವವರು ಕೂಡ ನಿಮ್ಮನ್ನು ನೋಡಿ ಹೆಮ್ಮೆ ಪಡುತ್ತಾರೆ. ಮೂರನೆಯದು ಸ್ಥಿರತೆ. ಜೀವನದಲ್ಲಿ ಯಶಸ್ವಿಯಾಗಲು ಬಯಸಿದರೆ ನಮ್ಮ ಗುರಿಯ ಮೇಲೆ ಸ್ಥಿರತೆಯನ್ನು ಕಾಯ್ದುಕೊಳ್ಳಬೇಕು. ಮನಸ್ಸು ಕೆಲವೊಂದು ಸಲ ನಿನ್ನ ಗುರಿಯನ್ನು ಬದಲಿಸು ಅಂತ ಹೇಳುತ್ತೆ, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಗುರಿಯನ್ನು ಬದಲಿಸಬೇಡಿ, ಸ್ಥಿರತೆಯನ್ನು ಕಾಯ್ದುಕೊಳ್ಳಿ. ನಾಲ್ಕನೆಯದು ಶಿಸ್ತು. ಯಾವುದೇ ಕೆಲಸ ಮಾಡಬೇಕಾದರೆ ಶಿಸ್ತು ಬಹಳ ಮುಖ್ಯ. ಜೀವನದಲ್ಲಿ ಶಿಸ್ತು ನಮಗೆ ಒಲಿದರೆ ಸಕ್ಸಸ್ ಕೂಡ ಬೇಗ ಒಲಿಯುತ್ತೆ. ಮಾಡಬೇಕಾದ ಕೆಲಸದಲ್ಲಿ ನಿಷ್ಠೆ ಶ್ರದ್ಧೆಯಿಂದ ಮಾಡಿದರೆ ಯಶಸ್ಸು ನಮ್ಮದಾಗುತ್ತದೆ.
5. ತ್ಯಾಗ. ಕೆಲವೊಂದು ಸಲ ನಮಗೆ ಬೇಕಾದದನ್ನು ಪಡೆದುಕೊಳ್ಳಬೇಕಾದರೆ ಕೆಲವೊಂದು ಸಲ ನಾವು ನಮ್ಮತನವನ್ನು ಬಿಟ್ಟುಕೊಡಬೇಕಾಗುತ್ತದೆ. ನಮ್ಮ ಅಮೂಲ್ಯವಾದ ವಸ್ತುಗಳನ್ನು ಬಿಟ್ಟುಕೊಡಲು ಆಗುವುದಿಲ್ಲ. ಆದರೆ ಬಯಸಿದ್ದಕ್ಕಾಗಿ ನಾವು ತ್ಯಾಗ ಮಾಡದಿರುವುದು ಕೂಡ ತ್ಯಾಗವಾಗುತ್ತದೆ. ಇನ್ನು ಕೊನೆಯದಾಗಿ ಆತ್ಮವಿಶ್ವಾಸ. ನಾವು ನಮ್ಮ ಗುರಿಯನ್ನು ಮುಟ್ಟುತ್ತೇವೆ, ನಮ್ಮ ಗುರಿಯನ್ನು ಅನುಭವಿಸುತ್ತೇವೆ, ನಮ್ಮ ಸುಖವಾದ ಜೀವನವನ್ನು ಸಂತೋಷದಿಂದ ಕಳೆಯುತ್ತೇವೆ ಎಂಬ ಆತ್ಮವಿಶ್ವಾಸವು ನಮ್ಮನ್ನು ಗಟ್ಟಿಯಾಗಿ ಮಾಡುತ್ತದೆ. ಡಿಯರ್ ಫ್ರೆಂಡ್ಸ್, ಜೀವನದಲ್ಲಿ ಅಡಚಣೆಗಳು ಏನೇ ಬಂದರೂ ಎದುರಿಸಿ ನಿಲ್ಲುವ ತಾಕತ್ತು ನಮ್ಮಲ್ಲಿರಬೇಕು. ಅಂದಾಗ ಮಾತ್ರ ಗೆಲುವು ನಮ್ಮದಾಗುವುದು. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.